ಸರ್, ಅಧಿವೇಶನದಲ್ಲಿ ಈ ಅಧಿವೇಶನದಲ್ಲಿ ನಂದು ಪ್ರಶ್ನೆ ಹೋದ ಸರಿ ಅದೇ ಇತ್ತು, ನನಗೆ ಅವಕಾಶ ಸಿಕ್ಕಿರಲಿಲ್ಲ, ಟೈಮ್ ಆಗೋಗಿತ್ತು, ಜಲ್ದಿ ಅಧಿವೇಶನ ಮುಗಿದೋಯ್ತು. ಈ ಸಲ ಅಧಿವೇಶನದಲ್ಲಿ ನನ್ನ ಪ್ರಶ್ನೆನೇ ಇರೋದಾಗಿದೆ, ನಮ್ಮ ಲೋಕ್ಲೇಟ್ಸ್ಗೆ, ನಮ್ಮ ಮಕ್ಕಳು, ನಮ್ಮ ಸ್ಥಳೀಯ ಮಕ್ಕಳು ಉತ್ತರ ಕರ್ನಾ ಇದು ನಮ್ಮ ಹೈದ್ರಾಬಾದ್ Karnataka ದಿಂದ ಬೆಂಗಳೂರು ಇನ್ನೊಂದು ಕಡೆ ಕಣ್ಣಲ್ಲಿ ಕ ಕಣ್ಣೀರಲ್ಲಿ ಕೈ ತೊಳಿತಾ ಅವ್ರು ಇವತ್ತು ಕೆಲಸಗಳನ್ನ ಮಾಡ್ಕೊಂತ ಐದು ಹತ್ತು ಸಾವಿರಕ್ಕೆ ಬೆಂಗಳೂರು ಇನ್ನೊಂದು ಮಂಗಳೂರು ಕಡೆ ಹೋಗಿದ್ದಾರೆ. ನಮ್ಮ ಮಕ್ಕಳಿಗೆ ನಮ್ಮ ಭೂಮಿಯಲ್ಲಿ ಏನು ಫ್ಯಾಕ್ಟ್ರಿಗಳಿದೆ, ನಮ್ಮ ಮಕ್ಕಳಿಗೆ ಜಾಸ್ತಿ ಆದ್ಯತೆಯನ್ನು ಕೊಡಬೇಕು, ಅದು ನಮ್ಮ ಹಕ್ಕು ಅಂತಲೇ ಇವತ್ತು ಈ ಸಾರಿ ಅಧಿವೇಶನದಲ್ಲಿ ನಾನು ಕೇಳೋನಿದ್ದೀನಿ, ಕೇಳೇ ಕೇಳ್ತೀನಿ.
ಸರ್, ಈಗ ಎಷ್ಟು ಸರಿ ಹೇಳಿದ್ರು ಕೂಡ ಯಾವ್ಯಾವ ಕಂಪ್ನಿಯಲ್ಲಿ ಎಷ್ಟೆಷ್ಟು ಕನ್ನಡಿಗರಿದ್ದಾರೆ, ಎಷ್ಟು ಹೊರ ರಾಜ್ಯದವರು ಇದ್ದಾರೆ ಅನ್ನೋದು ಇಲ್ಲಿವರೆಗೂ ಡಿ ಸಿ ಅವರು ಹೇಳಿದ್ರು ಕೂಡ ಅವ್ರು ಲೀಸ್ಟ್ ಕೊಟ್ಟಿಲ್ಲ ಸರ್. ಅದು ಏನಾದರೂ ನೀವು ಕೇಳಕ್ಕೆ ಪ್ರಯತ್ನ ಪಡ್ತೀರಾ ಸರ್?
ನಾನು ನಾನು ಖಂಡಿತ ಹೋಗಿ ಕೇಳೋಕ್ಕೆ ಪ್ರಯತ್ನ ಪಡ್ತೀನಿ.
ಯಾಕಂದ್ರೆ
ಯಾಕಂದರೆ ಈ ಭೂಮಿ ನಮ್ಮದು, ಈ ಜಲ ನಮ್ಮದು, ಆ ಐರನ್ ಅವ್ರು ಏನು ಅವ್ರು ಉಪಯೋಗ ಮಾಡ್ತಿದ್ದಾರೆ ಉಪಯೋಗ ಮಾಡ್ತಿದ್ದಾರೆ ಅದು ನಮ್ಮದೇ, ನಮ್ಮ ಮಕ್ಳಿಗೆ ಸೇರಿತ್ತು, ನಮ್ಮ ಆಸ್ತಿ ಅದು. ನಮ್ಮ ಮಾ ಆಸ್ತಿ ಮೇಲೆ ಅವರು ಬಂದು ಯಾರೋ ಒಬ್ಬರನ್ನು ದೌರ್ಜನ್ಯ ಮಾಡೋಕ್ಕೆ ನಾವು ಬಿಡಲ್ಲ. ಒಂದು ನಮ್ಮ ಮಕ್ಕಳಿಗೆ ಉದ್ಯೋಗವನ್ನು ಕೊಡಬೇಕು, ಇಲ್ಲಾಂದರೆ ಅವ್ರ ಫ್ಯಾಕ್ಟ್ರಿಗಳು ಮುಚ್ಕೊಂಡು ಹೋಗ್ಬೇಕು.
Sir, E S I hospital ಏನಾಯ್ತು ಸರ್? ಕಂಪೌಂಡ್ ಅಷ್ಟೇ ಕಟ್ಟಿದ್ದಾರೆ.
ಯಾವುದು
E S I Belagavi
E S I E S I
ಇಲ್ಲ, ಸ ಸಂತೋಷ್ ಅಣ್ಣಂತಾಗ ಮಾತಾಡಿದ್ವಿ.
ರಸ್ತೆಯಲ್ಲಿ ಆಗ್ತದೆ
ಸ್ವಲ್ಪ ಅನುದಾನಗಳು ಅಲ್ಲಿ ಇಲ್ಲಿ ಡೈವರ್ಟ್ ಆಗಿದ್ದಕ್ಕೋಸ್ಕರ ಬೇಕಂದ್ರೆ ಬೇರೆ ಕಾನ್ಸ್ಟಿಟ್ಯೂನ್ಸಿಗಳಿಗೆ ಆದಷ್ಟು ಬೇಗ ನಮ್ಮದು ಮಾಡ್ಕೊಳೋಣ ಬರುತ್ತೆ ಅಂತ ಹೇಳಿದರೆ ಆದಷ್ಟು ಬೇಗ ಆಗುತ್ತೆ.
ಸರ್. ಈಗ ನಮ್ಮಲ್ಲಿ ಅಖಂಡ ಜಿಲ್ಲೆ ಸೇರಿ ಒಟ್ಟು ಆರು ಲಕ್ಷಕ್ಕೆ ಹೆಚ್ಚು ಕಾರ್ಮಿಕರಿದ್ದಾರೆ. ಪ್ರತಿ ತಿಂಗಳ ಎರಡು ಕೋಟಿ ಇ ಎಸ್ ಐ ರೂಪದಲ್ಲಿ ಹಣ ಕ ಹೋಗ್ತದೆ. ಬಟ್ ಆದರೂ ಕೂಡ ಇಲ್ಲಿ ಒಂದು ಇ ಎಸ್ ಐ ಆಸ್ಪತ್ರೆ ಇದ್ರೆ ಅನುಕೂಲ ಆಗ್ತದಲ್ಲ ಅಂತ.
ಇಲ್ಲ, ಇ ಎಸ್ ಐ ಆಸ್ಪತ್ರೆ ಮಾಡ್ಬೇಕಂತೇಳಿ ಸಂತೋಷ್ ಅಣ್ಣನಿಗೆ ನಮಗೆ ಎಲ್ಲರಿಗೂ ಮನಸ್ಸಲ್ಲಿದೆ. ಆದಷ್ಟು ಬೇಗ ನಮ್ಮ ಬಳ್ಳಾರಿಗೆ, ಸಂತೋಷ್ ಅಣ್ಣ ಕೂಡ ನಮ್ಮ ಬಳ್ಳಾರಿ ವ್ಯಕ್ತಿನೇ, ನಮಗೆ ಇ ಎಸ್ ಐ ಆಸ್ಪತ್ರೆ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಡೌಟೇ ಇಲ್ಲ.
ಮೂರನೇ ತಾರೀಕಿನ ಸರ್ ವಾಲ್ಮೀಕಿ ಸ್ಟ್ಯಾಚ್ಯೂ ಉದ್ಘಾಟನೆ ಮಾಡ್ತಾರೆ, ಅದೆಲ್ಲ ಫೈನಲ್ ಆಗಿದೆ ಸರ್? ಏನು
ಮೂರನೇ ತಾರೀಕು ವಾಲ್ಮೀಕಿ ಸ್ಟ್ಯಾಚು ಉದ್ಘಾಟನೆ ಆಗುತ್ತೆ. ಅದಕ್ಕೆ ನಮ್ಮ ನಾ ರಾಜ್ಯ ನಾಯಕರಾದಂಥ ಸತೀಶ್ ಅಣ್ಣವರು, ಮತ್ತು ರಾಜಣ್ಣನವರು, ಮತ್ತು ಗಣೇಶ್ ಅಣ್ಣವರು, ಮತ್ತು ನಮ್ಮ ನಾಗೇಂದ್ರ ಅಣ್ಣವರು, B M Pati B M Nagaraj ಅವರು, ತುಕಾರಾಮ್ ಅವರು, ಅನ್ನಪೂರ್ಣಕ್ಕವರು ಎಲ್ಲರೂ ಸೇರಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಸೇರಿ ಅತಿ ದೊಡ್ಡ ಕಾರ್ಯಕ್ರಮವನ್ನು ನಾವು ಬಳ್ಳಾರಿಯಲ್ಲಿ ಮಾಡ್ತಿದ್ದೀವಿ. ಯಾಕಂದರೆ ಅದು ಸೌತ್ ಸೌತ್ ಇಂಡಿಯಾದಲ್ಲೇ ಯಾರೂ ಅಂಥ ಪುತ್ಥಳಿಯನ್ನು ಇನಾಗ್ರೇಷನ್ ಮಾಡಿಲ್ಲ. ಅದು ಮುಖ್ಯವಾಗಿ ಅರುಣ್ ಯೋಗಿರಾಜ್ ಕೈಯಲ್ಲಿ ಆಗಿರೋಂಥ ವಿಗ್ರಹ ಯಾವ್ದನಿದೆ ಅಂತಂದರೆ, ಪುತ್ಥಳಿ ಯಾವ್ದನಿದೆ ಅಂತಂದರೆ ಅದು ಬಳ್ಳಾರಿಯಲ್ಲಿ ವಾಲ್ಮೀಕಿ ಪುತ್ಥಳಿ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಈಗ ಸದನದ ಬಳಿಕ ಸಿ ಎಂ ಬದಲಾವಣೆ ಆಗುತ್ತಾ ಸರ್?
ಹ್ಞೂ
ಏ ಅಧಿವೇಶನದ ಬಳಿಕ
ಅಧಿವೇಶನದ ಬಳಿಕ?
ನೋಡಪ್ಪ, ನಾನು ಭಾಳ ಚಿಕ್ಕವನು, ಸಾಮಾನ್ಯ ಶಾಸಕ ನಾನು, ನನಗೆ ಅಷ್ಟು ಲೆವೆಲು ಹೈ ಲೆವೆಲ್ ನೆಟ್ವರ್ಕ್ ನನಗಿಲ್ಲ.
ನಿಮ್ಗೆ ಗೊತ್ತೇ ಸರ್, ನಿಮ್ಗೆ ಗೊತ್ತು.
ಪಾರ್ಟಿ ಹೈಕಮಾಂಡ್ ಏನು ಹೇಳುತ್ತೋ ಅದನ್ನ ಮಾಡ್ಕೊಂಡು ಹೋಗೋವು ನಾನು ಅಷ್ಟೆ.
ಸಿ ಎಂ ಆಯ್ಕೆಯಲ್ಲಿ ಶಾಸಕರ ಅಭಿ ಅಭಿಪ್ರಾಯ ಕೂಡ ಅಷ್ಟೇ ಮುಖ್ಯ ಆಗಿರ್ತದೆ ಸರ್.
ನನ್ನ ಅಭಿಪ್ರಾಯ ಹೈಕಮಾಂಡ್ ಯಾರು ಅಂತಾರೋ ಅವರೇ ನನ್ನ ಅಭಿಪ್ರಾಯ. ನನ್ನ ಹೈಕಮಾಂಡ್ ಬಂದ್ಬಿಟ್ಟು ಸಿದ್ದರಾಮಯ್ಯ ಸಾಹೇಬರು, dkshivkumar ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು, ಖರ್ಗೆ ಸಾಹೇಬರು.
ಸರ್, ಈಗ ಟಿಫನ್ ಆಯ್ತು, ಊಟ ಯಾವಾಗ ಅಂತ ನಿಮ್ಮ ಎಲ್ಲ ಟಿಫನ್ದಲ್ಲೇ ಮುಗಿಸ್ಬಿಟ್ರು,
ಹಾಂ,
ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ರು.
ಊಟ ಸುದ್ದಿ ಏನಾರು ಇದೆಯಾ?
ನ್ಯೂ ಇಯರ್ಗೆ ನಾನೇ ಬಾಡೂಟ ಹಾಕ್ತಿದ್ದೀನಿ, ಬನ್ನಿ ಎಲ್ಲ.
ಅಲ್ಲ ಅಲ್ಲ ಸರ್, ಅವರು ಸಿದ್ದರಾಮಯ್ಯನವ್ರ ಮನೆಗೆ ಟಿಫನಿಗೆ ಹೋದ್ರು dkshivkumar ಅವರು, ನಾನು ಕೂಡ ಊಟಕ್ಕೆ ಕರಿತೀನಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಅದನ್ನ
ಹೌದಾ, ಅದು ಅವರು ಚರ್ಚೆ ಮಾಡ್ಕೊಂಡು ಹೋಗ್ತಾರಪ್ಪ.
ಮತ್ತು ನಮಗೆಲ್ಲ ಸರ್, ನಮಗೆ ಊಟಕ್ಕೆ
ಯಾಕೆ ಹಂಗೆ ಏನು ದೊಡ್ಡವ್ರ ಬಾಯಲ್ಲಿ ನನ್ನ ಯಾಕೆ ಸಿಗಿಸ್ತೀಯ?
ಓಕೆ ಓಕೆ
ಭೂಮಿ ಪೂಜೆಗಳು ಮಾಡ್ತಿದ್ವಿ. ಮೇನ್ ರೋಡ್ಸ್ ಆಗಿರ್ಬೋದು, ಯು ಜಿ ಡಿ ಆಗಿರ್ಬೋದು, ಏನು ಜನರಿಗೆ ಸಮಸ್ಯೆ ಇರೋದು ಇದೇನೋ ಇಷ್ಟುವರೆಗೆ ಒಂದು ನಾನ್ನೂರಿಂದ ಐದುನೂರು ಕೋಟಿ ರೂಪಾಯಿ ಪೂಜೆಗಳು ಏನು ಮಾಡಿದ್ದು, ಇವತ್ತು ಒಂದು ಎಂಬತ್ತೈದು ಕೋಟಿ ರೂಪಾಯಲ್ಲಿ ಎಲ್ಲ ವಾರ್ಡ್ಗಳಲ್ಲಿ ನೀವು ನೋಡಿರ್ಬೋದು, ದೊಡ್ಡ ಬ್ಯಾನರ್ಗಳು ನಾವು ಸಿಟಿಯಲ್ಲಿ ಹಾಕಿದ್ರಾಗ ಪ್ರತಿಯೊಂದು ಒಂದು ಎರಡು ಮೂರು ವಾರ್ಡ್ ಏನೋ ಮಿಸ್ ಆಗಿರ್ಬೋದು, ಒಂದೊಂದು ವಾರ್ಡಿಗೆ ಮೂ ಎರಡು ಕೋಟಿ ಮೂರು ಕೋಟಿ. ಮತ್ತು ಈ ಸಂಗಮೇಶ್ ಇದು ಇಪ್ಪತ್ತೊಂದನೇ ವಾರ್ಡಿಗೆ ಸಂಗಮೇಶ್ವರ ಗುಡಿಗೆ ಒಂದು ಅರವತ್ತು ಲಕ್ಷ ರೂಪಾಯಿ ಅನುದಾನವನ್ನು ನಮ್ಮ ಸರ್ಕಾರದ ಕಡೆಯಿಂದ ಮಾಡ್ಕೊಂಡಿದ್ದೀವಿ. ಅರವತ್ತು ಲಕ್ಷ ರೂಪಾಯಿ ಅರವತ್ತು ಲಕ್ಷ ರೂಪಾಯಿ ಅನುದಾನವನ್ನು ನಮ್ಮ ಸರ್ಕಾರದ ಕಡೆಯಿಂದ ಮಾಡ್ಕೊಂಡಿದ್ದೀವಿ. ಮತ್ತು ಈ ವಾರ್ಡಿನ ಅಭಿವೃದ್ಧಿಗೆ ಒಂದು ನಾಲ್ಕು ಕೋಟಿ ರೂಪಾಯಿ ಅನುದಾನವನ್ನು ಮಾಡ್ಕೊಂಡಿದ್ದೀವಿ. ಅದರ ಜೊತೆಗೆ ಇನ್ನು ಹಲವಾರು ವಾರ್ಡ್ಗಳಲ್ಲಿ ಇದೇ ರೀತಿಯಲ್ಲಿ ನಾವು ಅಭಿವೃದ್ಧಿ ಕಾರ್ಯಗಳು ಮಾಡ್ಕೊತಿದ್ದೀನಿ. ನಾನು ಹುಟ್ಟಿದಬ್ಬ ದಿವಸ ಹೇಳ್ತಿದ್ದೆ, ಭಾಳಷ್ಟು ಜನ ಭಾಳ ಅಭಿವೃದ್ಧಿ ಆಗ್ತಿದೆ ಬಳ್ಳಾರಿ ಅಂತ ಹೇಳಿದಾಗ ನಾನು ಅಂದೆ, ಸ್ವಲ್ಪ ತೊಂದರೆ ಆಗಿದೆ ರೋಡ್ ಡೆವಲಪ್ಮೆಂಟು, ರೋಡ್ ಅಗಲೀಕರಣ ಇದರಲ್ಲಿ ಇನ್ನೂ ಒಂದು ಆರು ತಿಂಗಳು ಸ್ವಲ್ಪ ತೊಂದರೆ ಆಗುತ್ತೆ. ಯಾಕಂದರೆ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳು ನಾವು ಬಳ್ಳಾರಿಯಲ್ಲಿ ಇಟ್ಕೊಂಡಿದ್ದೀವಿ. ಇವಾಗ ಒಂದು ಎಂಬತ್ತೈದು ಕೋಟಿ ರೂಪಾಯಿ ಏನು ಈ ಸೆಷನ್ಸ್ ಆಗೋ ಒಳಗೆ ಇವೆಲ್ಲ ಭೂಮಿ ಪೂಜೆಗಳು ಮುಗ್ದೋಗುತ್ತವೆ ಮುಗ್ದೋಗ್ತವೆ. ಸೆಷನ್ಸ್ ಆದಮೇಲೆ ಮತ್ತೆ ಒಂದು ನೂರು ಕೋಟಿ ರೂಪಾಯಿ ಭೂಮಿ ಪೂಜೆಗಳನ್ನ ನಾವು ಬಳ್ಳಾರಿ ನಗರದಲ್ಲಿ ಮಾಡ್ಕೊತಿದ್ವಿ. ಬಳ್ಳಾರಿಯನ್ನು ಸುವರ್ಣ ಬಳ್ಳಾರಿ ಮಾಡ್ತೀವಿ ಅಂತೇಳಿ ನಾವೇನು ಅವತ್ತು ಮಾತನ್ನು ಕೊಟ್ಟಿದ್ವಿ ಎಲೆಕ್ಷನ್ ಟೈಮಲ್ಲಿ, ಅದೇ ರೀತಿಯಲ್ಲಿ ಇವತ್ತು ಸುವರ್ಣ ಬಳ್ಳಾರಿ ಮಾಡೋ ಹಾದಿಯಲ್ಲಿ ನಾವು ನಮ್ಮ ಮೇಯರವರು, ಉಪಮೇಯರವರು, ನಮ್ಮ ನಾಯಕರಾದಂಥ ನಾಗೇಂದ್ರಣ್ಣವರು, ನಾಸಿರ್ ಅವರು ಎಲ್ಲರೂ ಸೇರಿ, ನಮ್ಮ ಜಮೀರ್ ಅಹಮದ್ ಖಾನ್ ಅವರು ಎಲ್ಲರೂ ಸೇರಿ ಮಾಡ್ತಿದ್ದೀವಿ ಅಂತ ಹೇಳಿ.
ಸರ್, ಈಗ ಸಾಕಷ್ಟು ಜನ ಶಾಸಕರು ಅನುದಾನನೇ ಇಲ್ಲ, ಅಭಿವೃದ್ಧಿ ಕಾಮಗಾರಿಗಳು ಮಾಡ್ಲಿಕ್ಕೆ ಅಂತೇಳಿ ಆರೋಪ ಮಾಡ್ತಾರೆ.
ಹೇಳ್ತಿದ್ದಾರೆ. ನೀವು ಎಷ್ಟನೇ
ಅದರ ನಡುವೆ ಈಗ ಕೋಟಿ ಕೋಟಿ ಅನುದಾನದಲ್ಲಿ ನೀವು ಭೂಮಿ ಪೂಜೆ ಮಾಡ್ತಾ ಇದ್ರಿ.
ಈಗ ಬಳ್ಳಾರಿಯಲ್ಲಿ ಅಭಿವೃದ್ಧಿ ಆಗ್ತಿದೇನೋ ಇಲ್ಲೋ, ಭೂಮಿ ಪೂಜೆ ಮಾಡ್ತಿದ್ದೀನೋ ಇಲ್ವೋ, ನಂದು ಬೇರೆ ಬೇರೆಯವ್ರ ವಿಚಾರ ನನಗೆ ಗೊತ್ತಿಲ್ಲ.
ಅಲ್ಲ, ಇದು ಅಂದ್ರೆ ಯಾವ ರೀತಿ ಮನವೊಲಿಸಿ ಹಣ ಅನುದಾನ ತರ್ತಿದ್ರಿ ಅಂತ
ನನಗೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ನಗರಾಭಿವೃದ್ಧಿ ಸಚಿವರಾದಂಥ ಭೈರತಿ ಸುರೇಶ್ ಅವರು, ನಮ್ಮ ನಾಯಕರಾದಂಥ ನಾಗೇಂದ್ರಣ್ಣವರು, ನಾಸಿರ್ ಅವರು, ಜಮೀರ್ ಅವರು ಎಲ್ಲರೂ ನಾನು ಕೇಳಿದ ತಕ್ಷಣ ಯಾವ ಅನುದಾನಕ್ಕೂ ಬೇಡನಲ್ಲ.
ಅಲ್ಲಿ ವಿಪಕ್ಷಗಳ ಆರೋಪಕ್ಕೆ ಏನ್ ಹೇಳ್ತೀರಿ ಅಂತ ಸರ್?
ಮೊನ್ನೆ ನೀವು ವಿಪಕ್ಷಗಳು ನೂರು ಮಾತಾಡ್ತಾ ಇರ್ತವೆ, ಅವ್ರಿಗೆ ಆರೋಪಗಳಿಗೆಲ್ಲ ಅವ್ರು ಆರೋಪ ಮಾಡಿ ಮಾಡಿನೇ ವಿಪಕ್ಷದಲ್ಲಿ ಕುಂತಿದ್ದಾರೆ. ಅವ್ರ ಬಗ್ಗೆ ನಾವು ಯಾಕೆ ಮಾತಾಡ್ಬೇಕು? ಅಧಿಕಾರದಲ್ಲಿದ್ದಾಗ ಜನಕ್ಕೆ ಕೆಲಸ ಮಾಡಬೇಕು. ಅಧಿಕಾರದಲ್ಲಿದ್ದಾಗ ಜನಕ್ಕೆ ಕೆಲಸ ಮಾಡಿದ್ರೆ ಜನನೇ ವಿಪಕ್ಷಗಳಿಗೆ ಸಮಾಧಾನ ಕೊಡ್ತಾರೆ, ಇನ್ನೊಂದು ಸರಿ ನಮ್ಗೆ ಅಧಿಕಾರ ಕೊಡ್ತಾರೆ. ವಿಪಕ್ಷಗಳಿಗೆ ಯಾವತ್ತು ನಾವು ಸಮಾಧಾನ ಕೊಡ್ತೀವಿ ಅವತ್ತು ನಾವು ಫೇಲ್ ಆಗ್ತೀವಿ.
Sir, C M D C M ಬ್ರೇಕ್ಫಾಸ್ಟಿಗೆಲ್ಲ ಹೋಗಿದ್ದು ಸರ್. ಆ ಟೈಮಲ್ಲಿ ಡಿ ಕೆ ಶಿವಕುಮಾರ್ ಅವರ ಮನೆಯಲ್ಲಿ ತಾವು ಕೂಡ ಇದ್ರಿ, ಏನು ಚರ್ಚೆ ಆಯ್ತು?
ಎಲ್ಲಿ
ಡಿ ಕೆ ಶಿವಕುಮಾರ್ ಅದು ಬ್ರೇಕ್ಫಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ
ಬ್ರೇಕ್ಫಾಸ್ಟ್ ವಿಚಾರದಲ್ಲಿ ನಾನು ಇರಲಿಲ್ಲಪ್ಪ ಅಲ್ಲಿ. ಅವ್ರು ದೊಡ್ಡವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬ್ರೇಕ್ಫಾಸ್ಟ್ದಲ್ಲಿ ಇದ್ದಾಗ ನಾನು ಏನೋ ಸಣ್ಣ ಹುಡುಗ
D K Shivakumar D D
ಅಲ್ಲ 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 ಸರ್, ಅಲ್ಲ ಅಲ್ಲ ಅಲ್ಲ
ಭರತ್ ರೆಡ್ಡಿನಲ್ಲಿ ಯಾರು
C D C M ಮನೆಯಲ್ಲಿ ಹೋಗಿದ್ರಿ ತಾವು, ವಿಸಿಟ್ ಮಾಡಿದ್ರಿ.
ಡಿ ಸಿ ಎಂ ಮನೆಗೆ ಹೋಗಿದ್ರಿ, ವಿಸಿಟ್ ಭೇಟಿ ಆಗಿದ್ರಿ?
ಇಲ್ಲ. ನಾನು ಪ್ರತಿ ಸಾರಿ ಬೆಂಗಳೂರಿಗೆ ಹೋದಾಗ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಮತ್ತು ಸತೀಶ್ ಅಣ್ಣವ್ರನ್ನ ಇವನ್ನೆಲ್ಲ ಭೇಟಿಯಾಗಿ ನಾನು ಅವ್ರಿಗೊಂದು ಭೇಟಿಯಾಗಿ ಯಾ ಯಾ ಏನು ನಡೀತಿದೆ ನಮ್ಮ ಕ್ಷೇತ್ರದಲ್ಲಿ, ನನ್ನ ಕ್ಷೇತ್ರಕ್ಕೆ ಇನ್ನೂ ಏನು ಬೇಕನ್ನೋದು ಮುಖ್ಯಮಂತ್ರಿಗಳಿಗೆ ಪ್ರತಿಯೊಬ್ಬರ ಮನೆಗೆ ಹೋಗ್ತಿರ್ತೀನಿ. ಎಂ ಬಿ ಪಾಟೀಲ್ ಅವ್ರ ಮನೆಗೆ.
ಒಟ್ಟಾರೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.